ಬಂಧನ ಆಗಿರೋ ಮಾಹಿತಿಗಳು ಸಿಗ್ತಾ ಇದೆ ಹೀಗಾಗಿ ಒಂದು ಮೀಟಿಂಗ್ ಅನ್ನು ಮಾಡಿದಿರಿ ಮುಂಗಳೂರು ಏರ್ಪೋರ್ಟ್ ಅಲ್ಲಿ ಮೀಟಿಂಗ್ ಏನಿಲ್ಲ ಬಂಧನ ಆಗಿರೋದು ನಿಜ ಬಂಧನ ಆಗಿದೆ ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ತನಿಖೆ ನೀಡೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅವರು ಬಂಧನ ಮಾಡಿದ್ದಾರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಡೀಟೇಲ್ಸ್ ಮಾಹಿತಿ ಎಸ್ತಾರೆ ತನಿಖೆ ಮಾಡ್ತಾ ಇದೆ ತನಿಖೆ ಮುಂದುವರೆದಿದೆ ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ ದೊಡ್ಡ ಜಾಲ ಇದೆ ಅದರಿಂದ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೆನೆ ಗೊತ್ತಾಗುತ್ತೆ ಇಲ್ಲಿವರೆಗೂ ಊಹಾಪೋಹಗಳು ಇರ್ತಾವೆ ತನಿಖೆ ಆಗ್ಬೋದಾ ಬರೋದು ಅದು ವಿರುದ್ಧ ಏನಾದ್ರೂ ಅಲ್ಲ ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಅಥವಾ ಎಸ್ಐಟಿನವರು ಇನ್ವೆಸ್ಟಿಗೇಷನ್ ಗೆ ಅಫೆಕ್ಟ್ ಆಗುತ್ತೆ ಯಾವುದೇ ವಿಚಾರಗಳನ್ನ ಹೊರಗಡೆ ತಂದ್ರೆ ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ ಆದ್ರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರಿಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋಕ್ಕಾಗುತ್ತೆ ಬಿಜೆಪಿ ಆರೋಪಕ್ಕೆ ಅವರು ಆರೋಪ ಮಾಡ್ತಾನೆ ಇರ್ತಾರೆ ಅವರು ಆರೋಪ ಮಾಡ್ತಾರೆ ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನ ನೋಡಿದ್ದೇನೆ ನಾನು ಆದರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕಾಗೋದಿಲ್ಲ ಅನ್ಲಸ್ ಎಸ್ ಐ ಟಿ ಸಬ್ಮಿಟ್ ಇಟ್ ಫೈನಲ್ ರಿಪೋರ್ಟ್ ಸರ್ ಅವರು ಅದೇ ಸಿಎಂ ಇಪ್ಪತ್ನಾಲ್ಕು ಮಾಡಿದ್ದಾರೆ ಅಂತೇಳಿ ಫಸ್ಟ್ ಬಂದು ಆಮೇಲೆ ಅದು ಪೂಜಾ ಅವರು ಹೇಳಿ ಸಿಗ್ತಾ ಇತ್ತು ಪೂಂಜಾ ಅವರ ವಿರುದ್ಧ ಕ್ರಮ ಇಲ್ಲ ಅಂತ ಹೇಳಿ ಚರ್ಚೆ ಆಗ್ತಾ ಇತ್ತು ನಾವು ಇಪ್ಪತ್ತ್ ಮೂರಲ್ಲಿ ನಡೆದಂತ ಘಟನೆ ಅದು ಅದ್ರ ಬಗ್ಗೆ ಪೂಂಜಾ ಅವರು ಸ್ಟೇ ತಗೊಂಡಿದ್ದಾರೆಲ್ಲ ಸರ್ ಈಗ ಈಗ ಅನಾಮಿಕರ ವರ್ತನೆಯ ಬಗ್ಗೆ ಸಂಶಯ ಬಂದು ವಶಕ್ಕೆ ತಗೊಂಡಿದ್ದೀರಿ ಅಂತ ಏನು ಒಟ್ಟು ಕಾರ್ಯಾಚರಣೆ ಬಗ್ಗೆ ತಗೊಂಡಿದ್ದಾರಾ ಅಥವಾ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ ಅದೆಲ್ಲ ಎಸ್ಐ ಡಿ ಅವರಿಗೆ ಗೊತ್ತು ಗಣಿಕೆ ಯಾವ ಡಿಕ್ಕೆಲ್ಸ್ ಆಗುತ್ತೆ ದೂರದಾರ ಈಗ ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ ಆ ದೂರುದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವನ ಹೇಳಿಕೆಗಳ ಆಧಾರದ ಮೇಲೆ ಸರಿಕೆ ಮುಂದುವರಿ ಭೇಟಿ ಮಾಡಿದ್ದಾರೆ ಏನು ಅವ್ರು ಹೇಳಿದ್ದೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲೆಕ್ಟ್ ಹೇಳಿದ್ದೀನಪ್ಪ ಹೈತಾ ಮುಂದೆ ಅವ್ರು ಏನು ಹೇಳಿದರು ನಮಗೂ ಹೇಳಿ ಒಂದ ಸ್ವಲ್ಪ ಚಿಕ್ಕದಾಗಿ ಯಾಕೆ ಹೇಳಬಹುದು ಜನರಿಗೆ ಹೇಳಬಹುದು ಸರಿಯಾಗುವಾಗ ಇದೆ ಬಿಜೆಪಿ ಅವರ ದಕ್ಷಿಣ ಭಾರತ ಪೊಲೀಸ್ ಒಂದು ದಿನ ಹಿಂದೆ ದಕ್ಷಿಣ ಕನ್ನಡ ಪೊಲೀಸ್ ನಲ್ಲಿ ಹೇಳಿದರು ಆತರ ಮಂಪರ್ ಪರೀಕ್ಷೆ ಆಗಬೇಕು ಅಂತ ಹೇಳಿ ಯಾಕೆ ರಿಲೀಟ್ ಮಾಡ್ತೀವಿ ಏನು ಪಬ್ಲಿಕ್ ಪರೀಕ್ಷೆ ಎಸ್ ಟೈಟಿಕ್ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ ಸರ್ಕಾರ ಒಂದು ಆದೇಶ ಮಾಡಿದ್ದು ಎಸ್ ಐ ಟಿ ಕೊಡ್ತು ಎಸ್ ಐ ಟಿ ಯಾವ್ದು ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದು ಇಟ್ ಈಸ್ ಲೆಫ್ಟ್ ಟು ದಿಲ್